ಯುದ್ಧ ಪಿಪಾಸು ಅಮೆರಿಕ ಬೆನ್ನು ಬಡಿದು ಇಸ್ರೇಲ್ ದಾಳಿ ಮಾಡಲು ಕೂಡಲೇ ನಿಲ್ಲಿಸಿ, ನಿಲ್ಲಿಸಿ. ಆಸ್ಪತ್ರೆ, ಶಾಲೆಗಳಲ್ಲಿ ಬಾಂಬ್ ಹಾಕುವ ಇಸ್ರೇಲ್ ಅನ್ನು ಕೂಡಲೇ ನಿಲ್ಲಿಸಿ, ನಿಲ್ಲಿಸಿ. Down down America, down down.
ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಮಾನವ ಹತ್ಯಾಕಾಂಡ ಖಂಡಿಸಿ ಪ್ಯಾಲೆಸ್ತೀನ್ಗೆ ಬೆಂಬಲ ವ್ಯಕ್ತಪಡಿಸಿ ಸಿಪಿಐ, ಸಿಪಿಐಎಂ, ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಸಮಿತಿ ಕಾರ್ಯಕರ್ತರು ಎಸ್ವಿಪಿ ವೃತ್ತದಲ್ಲಿ ರಾಷ್ಟ್ರೀಯ ಸೌಹಾರ್ದತಾ ದಿನ ಆಚರಿಸಿದರು. ಪ್ರತಿಭಟನೆಯಲ್ಲಿ ಮೂರು ಪಕ್ಷದ ಕಾರ್ಯಕರ್ತರು ಇಸ್ರೇಲ್ ಹಾಗೂ ಅಮೆರಿಕದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಯುದ್ಧ ನಿಲ್ಲಲಿ, ಮಾನವೀಯತೆ ಉಳಿಯಲಿ, ಗಾಜಾದಲ್ಲಿ ನಡೆಯುತ್ತಿರುವ ಮಾನವ ಹತ್ಯಾಕಾಂಡ ಕೂಡಲೇ ನಿಲ್ಲಿಸಿ, ಜಗತ್ತಿನಲ್ಲಿ ಅಶಾಂತಿ ಉಂಟು ಮಾಡುತ್ತಿರುವ ಅಮೆರಿಕಕ್ಕೆ ಧಿಕ್ಕಾರ, ಹೀಗೆ ಅನೇಕ ಘೋಷಣೆ ಕೂಗಿದರು. ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್ ಮಾತನಾಡಿ, ಪ್ಯಾಲೆಸ್ತೀನಿ ಜನವಸತಿ ಪ್ರದೇಶಗಳಲ್ಲಿನ ಮೂಲ ಸೌಕರ್ಯಗಳಾದ ಶಾಲೆ, ಆಸ್ಪತ್ರೆ, ರಸ್ತೆ, ವಸತಿ ಕೇಂದ್ರಗಳನ್ನು ಗುರಿಯಾಗಿಟ್ಟುಕೊಂಡು ದಾಳಿ ಮಾಡಲಾಗುತ್ತಿದ್ದು ಅತ್ಯಂತ ಅಮಾನವೀಯವಾಗಿದೆ. ಪ್ಯಾಲೆಸ್ತೀನಿಯರ ಮೇಲೆ ದಾಳಿ ಮಾಡುವುದನ್ನು ಕೂಡಲೇ ನಿಲ್ಲಿಸಬೇಕು ಎಂದು ಆಗ್ರಹಿಸಿದರು. ಎಸ್ಯುಸಿಐ ಜಿಲ್ಲಾ ಸಮಿತಿ ಸದಸ್ಯರಾದ ಎಸ್ ಎಂ ಶರ್ಮಾರವರು ಮಾತನಾಡಿ, ಗಾಜಾ ಮೇಲಿನ ಆಕ್ರಮಣ ಮತ್ತು ದಾಳಿಯನ್ನು ಇಸ್ರೇಲ್ ನಿಲ್ಲಿಸಬೇಕು. ಇಸ್ರೇಲ್ ಅನ್ನು ಜನಾಂಗೀಯ ದ್ವೇಷದ ಪ್ರಭುತ್ವವೆಂದು ಘೋಷಿಸಿ ಕ್ರಮ ಕೈಗೊಳ್ಳಬೇಕು. ಭಾರತ ದೇಶದ ಜನರ ಸಾಮ್ರಾಜ್ಯಶಾಹಿ ವಿರೋಧಿ ಆಶೋತ್ತರಗಳಿಗೆ ಅನುಗುಣವಾಗಿ ಪ್ಯಾಲೆಸ್ತೀನಿಯರ ಆಶಯಗಳನ್ನು ಬೆಂಬಲಿಸುತ್ತಾ ಬಂದಿರುವ ನೆಲೆಯಲ್ಲೇ ಭಾರತ ಸರ್ಕಾರವು ನೀತಿಬದ್ಧ ನಿಲುವನ್ನು ತೆಗೆದುಕೊಳ್ಳಬೇಕು ಮತ್ತು ಇಸ್ರೇಲ್ ನೊಂದಿಗೆ ಮಿಲಿಟರಿ ಮತ್ತು ಭದ್ರತಾ ಸಹಕಾರವನ್ನು ತಕ್ಷಣವೇ ನಿಲ್ಲಿಸುವಂತೆ ಈ ಸಂದರ್ಭದಲ್ಲಿ ಒತ್ತಾಯಿಸಿದರು.
ಅಂದ್ರೆ ಇವತ್ತು ಏನು ಬಂಡವಾಳಶಾಹಿ, ಸಾಮ್ರಾಜ್ಯಶಾಹಿ ರಾಷ್ಟ್ರಗಳು ಇವತ್ತು ಜನಸಾಮಾನ್ಯರನ್ನ ಬಲಿ ತಗೊಳ್ತಕ್ಕಂಥ ಕೆಲಸ ವಿಶ್ವದಾದ್ಯಂತ ನಡೀತಾ ಇದೆ. ನಿಮಗೆಲ್ಲ ನೀವು ವಿದೇಶದ ಚಿತ್ರಣಗಳನ್ನ ನೀವು ನೋಡಿದ್ರೆ ಬೇರೆ ಬೇರೆ ದೇಶದಲ್ಲಿ ಇವತ್ತು ಯುದ್ಧಗಳು ಹುಟ್ಟಾಕ್ತಾ ಇದ್ದಾರೆ. ಅಮೆರಿಕ ಸಾಮ್ರಾಜ್ಯಶಾಹಿ ರಾಷ್ಟ್ರಗಳ ಬೆಂಬಲದಿಂದ ಇವತ್ತು ಇಸ್ರಾಯೇಲ್ ಕೂಡ ಮಾಡ್ತಿರ್ತಕ್ಕಂಥದ್ದೇನು? ಯುದ್ಧ ನಡಿಬೇಕಾಗಿರೋದು ರಣಭೂಮಿಯಲ್ಲಿ. ಯುದ್ಧ ಯಾವತ್ತು ನಡೀತಾ ಇರೋದು ಯಾವಾಗ? ರಣಭೂಮಿಯಲ್ಲಿ ನಡಿಬೇಕು. ಆದ್ರೆ ಇವತ್ತು ಇವ್ರು ಮಾಡ್ತಾ ಇರೋದು ಯಾವ ಯುದ್ಧ ಮಾಡ್ತಾ ಇದ್ದಾರೆ ಅಂದ್ರೆ ಜನಸಾಮಾನ್ಯರ ಮೇಲೆ ಯುದ್ಧ ಮಾಡ್ತಾ ಇದ್ದಾರೆ. ಇವತ್ತು ಗಾಜಾ ಪಟ್ಟಿಯಲ್ಲಾಗಿರ್ಬೋದು, ಪ್ಯಾಲೆಸ್ಟೈನ್ ಅಲ್ಲಾಗಿರ್ಬೋದು, ಮಸೀದಿಗಳ ಮೇಲೆ, ಮಂದಿರಗಳ ಮೇಲೆ, ಹಾಸ್ಪಿಟಲ್ಗಳ ಮೇಲೆ, ಶಾಲೆಗಳ ಮೇಲೆ ಬಾಂಬ್ ಹಾಕಿದ್ರು. ನೀವೇನ್ ಮಾಡಕ್ ಹೊಟ್ಟಿದ್ರಿ ಈ ದೇಶದಲ್ಲಿ?
ಪ್ರಪಂಚದಲ್ಲಿ ಪ್ರಪಂಚಕ್ಕೆ ಏನ್ ಸಂದೇಶನ ಕೂಡ ಕೊಟ್ಟಿದ್ರಿ? ಯಾವುದೋ ಒಂದು ನೆಪ ಇಟ್ಕೊಂಡು ಜನಸಾಮಾನ್ಯರನ್ನ ಸಾಯಿಸುವ ಕೆಲಸ ಇವತ್ತು ಯುದ್ಧ ಮಾ- ಯುದ್ಧದ ನೆಪದಲ್ಲಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಸಾಮ್ರಾಜ್ಯಶಾಹಿಗಳ ಆಡಳಿತದ ಇನ್ನೊಂದು ರೂಪ ಇದು. ಇದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೆ ಇವತ್ತು ನಾವು ಜನಸಾಮಾನ್ಯರು ಪ್ಯಾಲೆಸ್ಟೈನ್ ಪರವಾಗಿ ಇವತ್ತು ಗಾಜಾ ಪಟ್ಟಿ ಮೇಲೆ ಇವರು ದಾಳಿ ಮಾಡಿದ್ರು, ಅದನ್ನು ವಿರೋಧಿಸಿಬಿಟ್ಟು ಇವತ್ತು ಈ ಪ್ರತಿಭಟನೆಯನ್ನ, ಈ ಒಂದು ಸೌಹಾರ್ದತೆಯನ್ನು ವ್ಯಕ್ತಪಡಿಸಕ್ಕೆ ನಾವೆಲ್ಲ ಸೇರಿ ಇರ್ತಕ್ಕಂಥದ್ದು. ಇವತ್ತು ಬಂಡವಾಳ ಅಮೆರಿಕ ತನ್ನ ಕರಾಳ ಮುಖವನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ತಾ ಇದೆ. ಇದು ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಅದಕ್ಕೋಸ್ಕರ ಇವತ್ತು ಎಲ್ಲ ಕಡೆ ಯುದ್ಧಗಳನ್ನ ಹುಟ್ಟಾಕ್ತಾ ಇದ್ದಾರೆ. ತಮ್ಮ ಆರ್ಥಿಕತೆಯನ್ನ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ತಾವು ತಯಾರು ಮಾಡಿರ್ತಕ್ಕಂಥ ಬಾಂಬು ಬಂದೂಕುಗಳನ್ನ ಮಾರಾಟ ಮಾಡೋಕ್ಕೋಸ್ಕರ ಜನಸಾಮಾನ್ಯರನ್ನ ಬಲೆ ಕೊಡ್ತಾ ಇದ್ದಾರೆ. ಆದ್ರೆ ಜನಸಾಮಾನ್ಯರು ಎಚ್ಚರಗೊಂಡಿದ್ದಾರೆ. ಟ್ರಂಪ್ ಅವರಿಗೆ ಇದು ಅರ್ಥ ಆಗ್ಬೇಕು. ಇಸ್ರೇಲ್ ಏನ್ ದಾಳಿ ಮಾಡ್ತಾ ಇದೆ, ಅದಕ್ಕೆ ಸಪೋರ್ಟ್ ಮಾಡ್ಬಿಟ್ಟು ಜನಸಾಮಾನ್ಯರ ಬಲೆ ತಗೋತಾ ಇದ್ರಿ. ಪ್ಯಾಲೆಸ್ಟೈನ್ ಜನಗಳು, ಗಾಜಾ ಪಟ್ಟಿ ಜನಗಳು ಸ್ವತಂತ್ರ ಹೋರಾಟಗಾರರು ಎಚ್ಚರಾಗಿದ್ದಾರೆ. ಅದಷ್ಟೇ ಅಲ್ಲ, ಈ ಹೋರಾಟದ ಮುಖಾಂತರ ನಾವು ಟ್ರಂಪ್ಗೆ ಎಚ್ಚರಿಸ್ತಾ ಇದೀವಿ. ವಿಶ್ವದಲ್ಲಿರ್ತಕ್ಕಂಥ ಎಲ್ಲಾ ಜನಗಳು ಎಚ್ಚರಾಗ್ತಾ ಇದ್ದಾರೆ. ನಿಮ್ಮ ಈ ಯುದ್ಧ ನೀತಿ ನಾವೆಲ್ಲ ಯಾರು ಒಪ್ಪಕ್ಕಾಗಲ್ಲ. ಇದು ಜನಸಾಮಾನ್ಯರ ಸ್ವತಂತ್ರ ಹರಣ ಆಗುತ್ತೆ. ಇದು ಜನಸಾಮಾನ್ಯರಿಗೆ ಸಿಗ್ತಾ ಇರ್ತಕ್ಕಂಥ ಮಾನವೀಯ ಮೌಲ್ಯಗಳ ಮೇಲೆ ನಡೀತಕ್ಕಂಥ ಹತ್ಯೆ ಇದು. ಅಂತ ಒಂದು ಹರಣ ಮಾಡುವಂತ ಕೆಲಸನ ಯುದ್ಧದ ನೆಪದಲ್ಲಿ ಮಾಡ್ತಾ ಇದ್ದೀರಾ ನೀವು. ಇದನ್ನ ನಾವು ಸಹಿಸಿಕೊಳ್ಳಕ್ ಸಾಧ್ಯ ಇಲ್ಲ ಅನ್ನೋದನ್ನ ನಮ್ಮ ಎಡಪಕ್ಷಗಳಿಂದ ಇವತ್ತು ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇಸ್ರೇಲ್ ಕೂಡ ಎಚ್ಚರಿಸ್ತಾ ಇದೀವಿ. ನೀವು ಮಾಡ್ತಕ್ಕಂಥದ್ದು ಟ್ರಂಪನ ಬಲೆಯಲ್ಲಿ ಬಿದ್ದು.
ಈ ಸಂದರ್ಭದಲ್ಲಿ ಭೀಮಾಶಂಕರ್ ಮಾಡ್ಯಾಳ್, ಮೌಲಾ ಮುಲ್ಲಾ, ಮೀನಾಕ್ಷಿ ಬಾಳಿ, ಪ್ರಭುದೇವ್ ಯಳಸಂಗಿ, ಸುಧಾಮ ಧನ್ನಿ, ಮಹೇಶ್ S B, doctor Seema Deshpande, Jagannath S H, Mahesh Nadagouda, Sharanu Herur, Santosh Kumar Hirve, Megharaj Katare, doctor Sandeep, Abdul Waheed ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.